ಟಿವಿ ಟ್ವೆಂಟಿ ಕನ್ನಡ ವಾಹಿನಿಗೆ ಸ್ವಾಗತ ಮಾನ್ವಿ ಪಟ್ಟಣದ ಭಾರತ ಜೋಡು ಭವನದಲ್ಲಿ ತಾಲೂಕು ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವ ಹಾಗೂ ಅರವತ್ತೈದನೇ ರಾಷ್ಟೀಯ ಯುವ ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಪಿಯುಸಿ ಹಾಗೂ ಪದವಿ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡ ತಾಲೂಕು ಮಟ್ಟದ ಪ್ರಬಂಧ ಸ್ಪರ್ಧೆಯನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದ ಅಬ್ದುಲ್ ಗಾಪುರ್ ಸಾಬ್ ಉದ್ಘಾಟಿಸಿದರು ಇದೇ ಸಂದರ್ಭದಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದ ಅಬ್ದುಲ್ ಗಾಪುರ್ ಸಾಬ್ ಹಾಗೂ ಯುವ ಕಾಂಗ್ರೆಸ್ ಬ್ಲಾಕ್ ಸಮಿತಿ ಅಧ್ಯಕ್ಷರು ಆದ ಪ್ರೀತಂ ಕೊಡ್ಲಿ ಮಾತನಾಡಿ ವಿದ್ಯಾರ್ಥಿಗಳಲ್ಲಿ ನಮ್ಮ ದೇಶದ ಚರಿತ್ರೆ ಹಾಗೂ ನಮ್ಮ ದೇಶದ ಸಂವಿಧಾನದ ಮೌಲ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದಾಗಿ ತಾಲೂಕು ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರಬಂಧ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು ಭಾರತಕ್ಕೆ ಸ್ವತಂತ್ರ ಮತ್ತು ಸಂವಿಧಾನದ ಮಹತ್ವ ಎನ್ನುವ ವಿಷಯ ಕುರಿತು ನಡೆದ ಪ್ರಬಂಧ ಸ್ಪರ್ಧೆಯಲ್ಲಿ ತಾಲೂಕಿನ ವಿವಿಧ ಕಾಲೇಜುಗಳ ನಾನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ರು ಪ್ರಥಮ ಸ್ಥಾನವನ್ನು ಪಡೆದ ಸರ್ಕಾರಿ ಭಾಷಾ ಮಿಯಾ ಕಾಲೇಜಿನ ವಿದ್ಯಾರ್ಥಿನಿ ಶ್ವೇತಾರ್ ಅವರಿಗೆ ಹದಿನೈದು ಸಾವಿರ ಚೆಕ್ ಮತ್ತು ಪುರಸ್ಕಾರ ನೀಡಲಾಗಿದೆ ದ್ವಿತೀಯ ಸ್ಥಾನವನ್ನು ಪಡೆದ ಅಂಜುಮಾ ಫಾತಿಮಾ ಅವರಿಗೆ ಹತ್ತು ಸಾವಿರ ಚೆಕ್ ಹಾಗೂ ಬಹುಮಾನ ಕೊಡಲಾಗಿದೆ ತೃತೀಯ ಸ್ಥಾನವನ್ನು ಪಡೆದ ಭೀಮಮ್ಮ ಅವರಿಗೆ ಐದು ಸಾವಿರ ಚೆಕ್ ಹಾಗೂ ಬಹುಮಾನ ಕೊಡಲಾಗಿದೆ ಉತ್ತಮವಾಗಿ ಪ್ರಬಂಧವನ್ನ ರಚಿಸಿದ ವಿದ್ಯಾರ್ಥಿಗಳು ಆದ ಶ್ಯಾಮಸುಂದರ್ ದೇಸಾಯಿ ರಕ್ಷಿತಾ ಆಲಿನ ಹಿಗ್ರಾ ಸುಪ್ರೀತಾ ಮೈತ್ರಿ ಅವರಿಗೆ ಸಮಾಧಾನಕರ ಬಹುಮಾನಗಳನ್ನು ಕೊಡಲಾಗಿದೆ ಇನ್ನು ಕಾರ್ಯಕ್ರಮದಲ್ಲಿ ಪುರಸಭೆ ಹಿರಿಯ ಸದಸ್ಯರು ಆದ ಲಕ್ಷ್ಮೀದೇವಿ ನಾಯ್ಕ ಶಿವರಾಜ್ ನಾಯ್ಕ ವಕೀಲರು ಮುಖಂಡರು ಆದ ಸೈಯದ್ ಗುರು ರಾಜ ಸುಭಾಷ್ ಚಂದ್ರ ನಾಯ್ಕ ಪ್ರವೀಣ್ ಡಿ ಇಸ್ಮಾಯಿಲ್ ಮಾಡಗಿರಿ ಮಹಂದೇಶ ಸ್ವಾಮಿ ರೌಡರು ಮರಿಸ್ವಾಮಿ ಫಯಾಜುದ್ದೀನ್ ಆದಮ್ ಬೇಗ್ ಪಾಶು ಮಾಲ್ತಾರ್ ಹಿದಾಯತ್ ನಾಯ್ಕ ಶಿವರಾಜ್ ಉಮಳಿ ಹೊಸೂರ್ ಹಾಸೀಂ ಖುರೇಶಿ ರೆಹಮತ್ ಅಲಿ ಹುಸೇನ್ ಭಾಷಾ ಕೊಡ್ಲಿ ಕ್ರಾಂತಿ ಕುಮಾರ್ ಯಾದವ್ ಹಂಪಯ್ಯ ನಾಯಕ್ ಚೇತನ್ ಕುಮಾರ್ ಸಿರಿ ಮತ್ತಿತರ ಉಪಸ್ಥಿತರಿದ್ದರು ಸೈಯದ್ ಖಾತರ್ ಭಾಷಾ ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ಯುನಿಟಿ ಇನ್ ಡೈವರ್ಸಿಟಿ ವಿವಿಧತೆಯಲ್ಲಿ ದೇಶ ಆಗಿದೆ ಹಾಗಾಗಿ ಬಹಳ ಸಮಯ ಕಡಿಮೆ ಸಂಕ್ಷಿಪ್ತವಾಗಿ ಇನ್ನು ಸಂವಿಧಾನ ಇವತ್ತೇನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವ್ಯತ್ಯಂತ ಸಂವಿಧಾನ ನನಗೆ ದೇಶ ಕೊಟ್ಟಿದ್ದಾರೆ ಇವತ್ತು ಇದು ಸಂವಿಧಾನ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಜಗತ್ತಿನ ಶ್ರೇಷ್ಠ ಸಂವಿಧಾನ ಯಾವ್ದಾದ್ರು ಭಾರತದ ಸಂವಿಧಾನ ಅಂತ ಹೇಳಿ ಇಷ್ಟಪಡ್ತೀನಿ ಯಾಕೆ ಹೇಳ್ತೀನಿ ಅಂತಂದ್ರೆ ನೀವೆಲ್ಲ ತಿಳುಕಲಕ್ಕ ವಿದ್ಯಾರ್ಥಿಗಳೇ ಈ ಸಂವಿಧಾನ ಪುಸ್ತಕ ತಾಲೂಕು ಯುವ ಕಾಂಗ್ರೆಸ್ ಸಮಿತಿ ಮಾನಿ ವತಿಯಿಂದ ಭಾರತಕ್ಕೆ ಸ್ವತಂತ್ರ ಮತ್ತು ಸಂವಿಧಾನದ ಮಹತ್ವದ ಕುರಿತು ಪ್ರಬಂಧ ಸ್ಪರ್ಧೆ ಏರ್ಪಡಿಸಿರ್ತಕ್ಕಂಥ ತಮಗೆಲ್ಲ ಗೊತ್ತಿರೋ ವಿಚಾರ ಇವತ್ತು ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಅಣ್ಣವ್ರು ಹೇಳಿದಂಗೆ ನಿರೀಕ್ಷೆಗೂ ಮೀರಿ ಇವತ್ತು ವಿದ್ಯಾರ್ಥಿಗಳು ನಮಗೆ ಬೆಂಬಲವನ್ನು ಸೂಚಿಸ್ತಾರೆ ಮೊದಲನೇದಾಗೆ ಅವರಿಗೆಲ್ಲ ಹೃತ್ಪೂರಕವಾದಂತಹ ಧನ್ಯವಾದಗಳನ್ನು ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಅವರಿಗೆ ಹೇಳೋಕೆ ಇಷ್ಟಪಡ್ತೀನಿ ಅದ್ರ ಜೊತೆಗೆ ಇವತ್ತೇನು ಈ ಕಾರ್ಯಕ್ರಮವನ್ನು ಯಾಕೆ ಅಂತಂದ್ರೆ ಇವತ್ತಿನ ವಿದ್ಯಾರ್ಥಿಗಳು ಯಾವುದು ಉಪಯೋಗ ಇರುವಂತ ವಿಷಯಕ್ಕೆ ಗಮನ ಕೊಡ್ತಿಲ್ಲ ಉಪಯೋಗ ಇಲ್ಲಾರದಂತ ವಿಷಯಕ್ಕೆ ಬಹಳಷ್ಟು ಹೆಚ್ಚು ಗಮನ ಕೊಡ್ತಿದ್ದಾರೆ ಆ ನಿಟ್ಟಿನಲ್ಲಿ ಇವತ್ತು ಸ್ವತಂತ್ರ ಮತ್ತು ಸಂವಿಧಾನಕ್ಕೆ ಬಹಳಷ್ಟು ಹೊತ್ತು ಈ ವಿದ್ಯಾರ್ಥಿಗಳು ಇವತ್ತಿನ ನಿರ್ಮಾಣಗಳಲ್ಲಿ ಕೊಡಬೇಕು ಆ ನಿಟ್ಟಿನಲ್ಲಿ ಇವತ್ತು ಸ್ವತಂತ್ರ ಅಂದ್ರೆ ಕೇವಲ ಆಗಸ್ಟ್ ಹದಿನೈದಲ್ಲ ಗಣರಾಜ್ಯೋತ್ಸವ ಅಂದ್ರೆ ಕೇವಲ ಇಪ್ಪತ್ ಜನವರಿ ಇಪ್ಪತ್ತಾರಲ್ಲ ಇದರಿಂದನೂ ಮಹತ್ವವಾದ ಸಂದೇಶವನ್ನು ಇವತ್ತೆಲ್ಲ ವಿದ್ಯಾರ್ಥಿಗಳು ತಿಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ ಹಾಗಾಗಿ ಮತ್ತೊಮ್ಮೆ ವಿದ್ಯಾರ್ಥಿಗಳಲ್ಲಿ ನಮಗೆ ಅಭಿನಂದನೆ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ನಮಗೆ ಸಹಕರಿಸಿದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಿಗೂ ಮತ್ತು ಯುವ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಪದಾಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಮತ್ತು ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸುತ್ತಾ ಸ್ವತಂತ್ರ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಸಂಸ್ಥಾನ ದಿನಾಚರಣೆ ಅಂಗವಾಗಿ ಇವತ್ತು ಮಾನ್ವಿ ತಾಲೂಕು ವತಿ ಯುವ ಕಾಂಗ್ರೆಸ್ ವತಿಯಿಂದ ಪ್ರಬಂಧ ಸ್ಪರ್ಧೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮದಲ್ಲಿ ಮಾಧವಿ ನಗರದಲ್ಲಿರುವಂಥ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಈಗಾಗಲೇ ರಾಷ್ಟ್ರೀಯ ಕಾಂಗ್ರೆಸ್ ವತಿಯಿಂದ ಇಡೀ ನಮ್ಮ ಸ್ವತಂತ್ರ ಹೋರಾಟದ ಚಳುವಳಿಯಲ್ಲಿ ಭಾಗವಹಿಸಿ ಏನು ಕಾಂಗ್ರೆಸ್ ಪಕ್ಷದ ಪಾತ್ರ ಇವತ್ತಿನ ಪರಿಸ್ಥಿತಿಯ ನೋಡಿದರೆ ಕಾಂಗ್ರೆಸ್ ಪಕ್ಷದ ಯಾವ ರೀತಿ ಭಾಗವಹಿಸಿದ್ದಾರೆ ಈ ಸ್ವತಂತ್ರ ಹೋರಾಟ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅನೇಕ ನಾಯಕರು ಸ್ವಾತಂತ್ರ್ಯ ಕೊಡಬೇಕಾದ್ರೆ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದಾರೆ ಹಾಗಾಗಿ ಒಟ್ಟು ಇಡೀ ಭಾರತ ದೇಶದಲ್ಲಿ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಈ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ತಾವೆಲ್ಲರೂ ನೋಡಬಹುದು ನೂರಾರು ಹುಡುಗರು ಈ ಕಾರ್ಯಕ್ರಮದಲ್ಲಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ ಈ ಸ್ಪರ್ಧೆಯಲ್ಲಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ ವತಿಯಿಂದ ಏನು ಅಧಿಸೂಚನೆಯನ್ನು ಬಂದಿದೆ ಆ ಅಧಿಸೂಚನೆಯ ಪ್ರಕಾರ ರಾಜ್ಯ ಯುವ ಕಾಂಗ್ರೆಸ್ ವತಿಯಿಂದ ಮತ್ತು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಮೊದಲೇ ಬಹುಮಾನ ಯಾರು ಪ್ರಬಂಧ ಸ್ಪರ್ಧೆಯಲ್ಲಿ ಮೊದಲನೇ ಬಹುನ ಬಹುಮಾನವನ್ನು ಕೊಡುತ್ತಾರೆ ಅವರಿಗೆ ಹದಿನೈದು ಸಾವಿರ ರೂಪಾಯಿ ಎರಡನೇ ಬಹುಮಾನ ಪಡೆದವರಿಗೆ ಹತ್ತು ಸಾವಿರ ರೂಪಾಯಿ ತೃತೀಯ ಬಹುಮಾನ ಪಡೆದವರಿಗೆ ಐದು ಸಾವಿರ ರೂಪಾಯಿ ಮತ್ತೆ ಅದರ ಜೊತೆಯಲ್ಲಿ ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಈ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ ಅವರೆಲ್ಲರಿಗೂ ಒಂದು ಸರ್ಟಿಫಿಕೇಟನ್ನು ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಕೊಡಲಾಗುತ್ತೆ ಬಗ್ಗೆ ಈ ಒಂದು ಪ್ರಬಂಧ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೀವಿ ಅವರಲ್ಲಿ ಸಂವಿಧಾನದ ಆಶಯಗಳನ್ನು ಬೇರೆಯವರಿಸಲಿಕ್ಕೆ ಇದರ ಮೂಲ ಉದ್ದೇಶ ಆಗಿದೆ ಸಂವಿಧಾನ ಅಂದ್ರೇನು ಅದರ ಮೂಲ ಆಶಯ ಏನು ಸಂವಿಧಾನದ ಪೀಠಿಗೆ ನಮ್ಗೆ ಏನ್ ಹೇಳ್ತದೆ ಮತ್ತೆ ಸ್ವಾತಂತ್ರ್ಯ ಸಂಗ್ರಾಮ ಯಾವ ರೀತಿಯಾದಂತಹ ಪಾಠವನ್ನು ಮುಂಬರುವ ಗೆ ಕೊಡ್ತದೆ ಅಂತ ಹೇಳಿ ಈ ಮೂಲಕ ನಾವು ಈ ಪ್ರಬಂಧ ಸ್ಪರ್ಧೆ ಮೂಲಕ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಲಿಕ್ಕಾಗಿ ಅವರಲ್ಲಿ ಈ ವಿಷಯದ ಕುರಿತು ವಿಷಯ ಪರಿಪೂರ್ಣತೆ ಅವರ ಹತ್ರ ಅವ್ರ ಹತ್ರ ಬರಲಿ ಅಂಥೇಳಿ ನಾವು ಈ ಒಂದು ಪ್ರಬಂಧ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೀವಿ ಈ ಪ್ರಬಂಧ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನವಾಗಿ ಹದಿನೈದು ಸಾವಿರ ರೂಪಾಯಿಯನ್ನು ಕೊಟ್ಟರೆ ಎರಡನೇ ಬಹುಮಾನವಾಗಿ ಹತ್ತು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದೀವಿ ಮೂರನೇ ಬಹು ಬಹುಮಾನವಾಗಿ ಐದು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದ್ವಿ ಈಗಾಗಲೇ ಇನ್ನೊಬ್ರು ಹಿತೈಷಿಗಳು ಅವರು ಸಹ ವಿದ್ಯಾರ್ಥಿಗಳ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಈ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ಭಾಗವಹಿಸಿರುವಂತದ್ದು ಹೊಸ ಪೀಳಿಗೆಯಲ್ಲಿ ಯಾವ ರೀತಿಯಾದಂತಹ ಅಂತ ಅಂತೇಳಿ ತೋರಿಸ್ತದೆ ಮತ್ತೆ ಆ ಮೂಲಕ ಅವರು ಸಹ ಈ ಇನ್ನೊಂದು ಇನ್ನೊಬ್ಬ ಹಿತೈಷಿಗಳು ಇದಕ್ಕೆ ಸಮಾಧಾನಕರವಾಗಿ ಇನ್ನಷ್ಟು ಐದು ಸಾವಿರ ರೂಪಾಯಿಯನ್ನು ಅನೌನ್ಸ್ ಮಾಡಿದ್ದಾರೆ ಸೊ ಈ ಅಮೌಂಟು ಕೇವಲ ಅಮೌಂಟ್ ಅಷ್ಟೇ ಆದ್ರೆ ಇದರ ಮೂಲ ಆಶಯ ಏನಿದೆ ನಾವು ಸ್ವಾತಂತ್ರ್ಯವನ್ನು ಆಚರಣೆ ಮಾಡ್ತಾ ಇದ್ದೀವಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೊಂಬತ್ತು ವರ್ಷಗಳಾಗಿದೆ ಆ ಎಪ್ಪತ್ತೊಂಬತ್ತು ವರ್ಷಗಳಲ್ಲಿ ನಾವು ಮುಂಬರುವ ಜನರೇಷನ್ ಅಲ್ಲಿ ಸ್ವಾತಂತ್ರ್ಯವನ್ನು ಅಂದ್ರೆ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ನಾವು ಮಾಡ್ತಾ ಇದ್ದೀವಿ ಇದಕ್ಕೆ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಈ ಒಂದು ಪ್ರಬಂಧ ಸ್ಪರ್ಧೆಗೆ ಹೃತ್ಪೂರ್ವಕವಾಗಿ ಆಗಮಿಸಿದಂತ ಎಲ್ರಿಗೂ ನಾವು ಧನ್ಯವಾದಗಳನ್ನು ಹೇಳ್ತಿದ್ದೇವೆ ಥ್ಯಾಂಕ್ ಯು ಯುವ ಕಾಂಗ್ರೆಸ್ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನದ ಅಂಗವಾಗಿ ಹಾಗೂ ಅರವತ್ತೈದನೇ ಯುವ ಕಾಂಗ್ರೆಸ್ ಸ್ಥಾಪನಾ ದಿನಾಚರಣೆ ಅಂಗವಾಗಿ ಈ ದಿನ ಮಾನವೀ ನಗರದ ಭಾರತ್ ಜೋಡೋ ಆಫೀಸ್ನಲ್ಲಿ ನಮ್ಮ ತಾಲೂಕಿನ ಮಾನವಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿರ್ತಕ್ಕಂಥ ನಮ್ಮ ಮಾನವಿ ತಾಲೂಕಾ ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಪದ ಪದಾಧಿಕಾರಿಗಳಿಗೂ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ ಯಾಕಂತಂದರೆ ಇವತ್ತಿನ ದಿನ ನಾವೆಲ್ಲ ಅರ್ಥಕೊಳ್ಬೇಕು ನಮಗೆ ಸ್ವಾತಂತ್ರ್ಯ ಹಾಗೇನೆ ಬಂದಿಲ್ಲ ಹಲವಾರು ಮಹನೀಯರ ಸ್ವಾತಂತ್ರ್ಯ ಹೋರಾಟಗಾರರ ದೇಶಾಭಿಮಾನಿಗಳ ತ್ಯಾಗ ಬಲಿದಾನದಿಂದ ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿ ಸಿಕ್ಕಿರುತ್ತದೆ ಅಂತ ಎಲ್ಲರಿಗೂ ತಿಳಿದ ವಿಷಯ ಆ ಒಂದು ಸ್ವಾತಂತ್ರ್ಯವನ್ನು ಸಿಕ್ಕಿದ ಸಂದರ್ಭದಲ್ಲಿ ಆ ದಿನ ಗಾಂಧೀಜಿಯವರ ನೇತೃತ್ವದಲ್ಲಿ ಒಂದು ತತ್ವವನ್ನು ನಮಗೆ ಅವರು ಹೇಳಿಕೊಟ್ಟಿದ್ದಾರೆ ಸತ್ಯ ಮತ್ತು ಅಹಿಂಸಾ ಮಾರ್ಗದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಈ ಒಂದು ಸತ್ಯ ಮತ್ತು ಅಹಿಂಸಿಂದ ನಾ ಈ ಒಂದು ಯುವ ಪೀಳಿಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಡೆದು ನಮ್ಮ ದೇಶವನ್ನು ಬಲಿಷ್ಠ ರಾಷ್ಟ್ರವನ್ನು ಆಗಿ ಸದೃಢ ರಾಷ್ಟ್ರವನ್ನು ಆಗಿ ಮತ್ತು ಅಭಿವೃದ್ಧಿ ರಾಷ್ಟ್ರವನ್ನಾಗಿ ಮಾಡಿಕೊಳ್ಳ ಮಾಡಬೇಕಂತೇಳಿ ನಾನೆಲ್ಲ ಯುವ ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ ಅದೇ ರೀತಿಯಾಗಿ ನಾವೊಂದು ನಮ್ಮ ದೇಶ ಪ್ರಜಾಪ್ರಭುತ್ವ ದೇಶ ಈ ಒಂದು ದೇಶ ನಡಿಬೇಕಾದ್ರೆ ಸಂವಿಧಾನವೂ ಅಷ್ಟೇ ಮುಖ್ಯ ಈ ಸಂವಿಧಾನವನ್ನು ನಮಗೆ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಾವು ನೆನೆಸ್ಕೊಳ್ಕೊಳ್ಬೇಕು ನೆನೆಸ್ಕೊಳ್ಬೇಕಾಗುತ್ತದೆ ಅವರು ಒಂದು ಬರೆದು ಕೊಟ್ಟಂಥ ಈ ಸಂವಿಧಾನದ ಅಡಿಯಲ್ಲಿ ನಮಗೆಲ್ಲರಿಗೂ ಇವತ್ತು ಸಮಾನತೆ ಸಮಾನದ ಹಕ್ಕು ಮತ್ತು ಮತದಾನದ ಹಕ್ಕು ಎಲ್ಲ ರೀತಿ ಎಲ್ಲ ಇದರಿಂದ ಹಕ್ಕುಗಳನ್ನು ನಾವು ಪಡ್ಕೊಳ್ತಿದ್ದೇವೆ ಆ ಒಂದು ಸಂವಿಧಾನವನ್ನು ಉಳಿಸುವ ಒಂದು ಜಾಗೃತಿನೂ ಇವತ್ತು ನಮ್ಮ ಯುವ ಕಾಂಗ್ರೆಸ್ನ ವತಿಯಿಂದ ಆಗಿದೆ ಅಂತಲೇ ಹೇಳ್ಬೋದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ನಮ್ಮ ಮಾನವೀಯ ತಾಲೂಕಿನ ಎಲ್ಲ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ ಯಾಕಂದರೆ ದೇಶ ಅಭಿಮಾನದವನ್ನು ಅವರಲ್ಲಿ ಇಷ್ಟೊಂದು ಯಾವ ರೀತಿ ಕಂಡಿವಿ ಇವತ್ತು ಅಂತಂದರೆ ಆ ಒಂದು ಹುಮ್ಮಸ್ಸು ನಾವು ಅಂದ್ಕೊಂಡಿದ್ವಿ ಮಳೆ ಇದೆ ಸ್ವಲ್ಪ ಕಡಿಮೆ ಆಗ್ಬೋದೇನು ವಿದ್ಯಾರ್ಥಿಗಳು ಬರೋದು ಅಂದ್ಕೊಂಡಿದೀವಿ ಆದರೆ ನಮ್ಮ ನಿರೀಕ್ಷೆಗೂ ಮೀರಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಏನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಯುವ ಕಾಂಗ್ರೆಸ್ಗೆ ಒಂದು ಚೈತನ್ಯ ತುಂಬಿದ್ದೀರಿ ಅಂತಲೇ ನಾನು ಹೇಳ್ತೀನಿ ಆ ಒಂದು ಚೈತನ್ಯ ತುಂಬಿದಂಥ ತಮ್ಮೆಲ್ಲ ವಿದ್ಯಾರ್ಥಿಗಳು ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನೆರಡು ಮಾತುಗಳನ್ನು ಅನಿಸುತ್ತೀನಿ ಜೈ